ನಮಸ್ಕಾರ ಸ್ನೇಹಿತರೆ, ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಬರ್ತಾ ಇದೆ. ಅಕ್ಟೋಬರ್ ಏಳನೇ ತಾರೀಕುಳಗಡೆ ಈ ಗಣತಿ ಸಮೀಕ್ಷೆ ಅಂತಕ್ಕಂಥದ್ದನ್ನ ಸೊ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಮಾಡಲೇಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿರುವಂಥದ್ದು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಈ ಸಿದ್ದರಾಮಯ್ಯನವರು. ಬಟ್ ಸಮಸ್ಯೆಗಳು ಹೈರಾಣ ಸಾಕಷ್ಟಿದೆ, ಅದು ಹೇಳ್ತಿರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಇರುವಂಥದ್ದು. ಆಲ್ಮೋಸ್ಟ್ ಎಲ್ಲ ದಿನಪತ್ರಿಕೆಯಲ್ಲಿ, ಎಲ್ಲ ಮೀಡಿಯಾಗಳಲ್ಲಿ ಇದು ಯಾವಾಗ ಸ್ಟಾರ್ಟ್ ಆಯಿತು ಗಣತಿ ಸಮೀಕ್ಷೆ ಮಾಡಲಿಕ್ಕೆ, ಅಲ್ಲಿಂದ ಈವನ್ ಟಿಲ್ ಟುಡೇ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಒಂದು ಮನೆಯನ್ನು ಕಂಪ್ಲೀಟ್ ಮಾಡಲಿಕ್ಕೆ ಸುಮಾರು ಒಂದೂವರೆ ಗಂಟೆಯಿಂದ ಎರಡು ಗಂಟೆ, ಕೆಲವು ಕಡೆ ಎಲ್ಲ ಅದು ಅಪ್ಡೇಟ್ ತಗೊಳ್ತಾನೆ ಇಲ್ಲ ಅಂತಕ್ಕಂಥದ್ದು ಸಾಕಷ್ಟು ಸಮಸ್ಯೆಗಳು. ಆಮೇಲೆ ಲೊಕೇಶನ್ ಮ್ಯಾಚ್ ಆಗ್ತಿಲ್ಲ, ಅಂಕಿಅಂಶಗಳು ಸರಿಯಾಗಿ ಸಿಗ್ತಾ ಇಲ್ಲ, ದತ್ತಾಂಶಗಳು ಅಲಭ್ಯ ಇರುವಂಥದ್ದು, ಅಂದರೆ ಕ್ರಮಬದ್ಧವಾಗಿ ಏನನ್ನು ಕೂಡ ಸಂಗ್ರಹ ಮಾಡದಿರತಕ್ಕಂಥ ಸಮಸ್ಯೆಗಳು ಸಾಕಷ್ಟು ರೀತಿಯಲ್ಲಿ ಎದುರಾಗ್ತಾ ಇದೆ. ಸೊ ಎಲ್ಲದರ ಮಧ್ಯೆ ಅಕ್ಟೋಬರ್ ಏಳನೇ ತಾರೀಕುಳಗಡೆ ಹೆಂಗೆ ಈ ಸಮೀಕ್ಷೆಯನ್ನು ಪೂರ್ಣ ಪ್ರಮಾಣದಲ್ಲಿ ಯಶಸ್ವಿಯಾಗಿ ಮುಗಿಸಲಿಕ್ಕೆ ಸಾಧ್ಯ? ಇದು ಮೇ ಬಿ ಕಷ್ಟ ಆಗ್ಬೋದು. ಈಗ ಎಂಟನೇ ತಾರೀಕಿಂದ ಸ್ಕೂಲ್ ರಿಓಪನ್ ಆಗುತ್ತೆ, ಶಿಕ್ಷಕರ ಕತೆ ಏನಾಗುತ್ತೆ, ಕಂಟಿನ್ಯೂ ಮಾಡ್ತಾರೋ, ಈಗ ಅಲ್ಲಿ ಪಾಠ ಹೆಂಗೆ ಮಾಡ್ತಾರೆ, ಬೇರೆ ಕೆಲಸಗಳು ನಡೆಯೋದು ಹೆಂಗೆ, ಅಡ್ಮಿನಿಸ್ಟ್ರೇಷನ್ಸ್ ಕತೆ ಏನು, ಇವೆಲ್ಲ ಸಾಲು ಸಾಲಾಗಿ ಪ್ರಶ್ನೆಗಳು ಉದ್ಭವ ಆಗಲಿಕ್ಕೆ ಶುರುವಾಗುತ್ತೆ. ಲೆಟ್ಸ್ ಏನಿದೆ ಅಂತ. ಸೊ ಆಮೇಗತಿಯಲ್ಲಿ ಜಾತಿ ಗಣತಿಗೆ ಸಿದ್ದು ಗರಂ ಅಂತ, ಅಂದ್ರೆ ಬೇಗ ಮಾಡ್ತಾ ಇಲ್ಲ ಅಂತ ಗರಂ ಆಗಿದ್ದಾರೆ ಟೀಚರ್ಸ್ ಮೇಲೆ. ಗಣತಿ ಅವಧಿ ವಿಸ್ತರಣೆ ಇಲ್ಲ ಅಂತ ಈಗಾಗಲೇ ಕರ್ನಾಟಕ ಹೈಕೋರ್ಟು ಮಧ್ಯಂತರ ಆದೇಶದಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ಟಿದೆ. ಗಣತಿ ಸಮೀಕ್ಷೆ ಕಂಟಿನ್ಯೂ ಮಾಡಿ, ಅಂದ್ರೆ ಒಂದಷ್ಟು ಕಂಡೀಷನ್ ಸೇರಿ ಕಂಟಿನ್ಯೂ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದೆ. ತನ್ನ ಮಧ್ಯಂತರ ಆದೇಶದಲ್ಲಿ ಯಾವುದೇ ರೀತಿಯ ವಿಸ್ತರಣೆಗೆ ಸಂಬಂಧಪಟ್ಟ ಹಾಗೆ ಯಾವ ಒಂದು ಜಡ್ಜ್ಮೆಂಟ್ ಅನ್ನು ಕೂಡ ಅದು ಪಾಸ್ ಮಾಡಿಲ್ಲ. ಸೊ ಅಕ್ಟೋಬರ್ ಏಳನೇ ತಾರೀಕು ಒಳಗಡೆ ರಾಜ್ಯದಲ್ಲಿ ಸಮೀಕ್ಷೆಯನ್ನು ಕಂಪ್ಲೀಟ್ ಮಾಡಲಿಕ್ಕೆ ಹೇಳಿದರೆ ನಿತ್ಯ ಹತ್ತು ಪರ್ಸೆಂಟ್ ಗಣತಿ ಗುರಿ ತಲುಪಿ ಅಧಿಕಾರಿಗಳಿಗೆ ಸಿಎಂ ತಾಕೀತು ಅಂತ ಮ್ಯಾಕ್ಸಿಮಮ್ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಬಟ್ ಸಾಫ್ಟ್ವೇರ್ ಸಮಸ್ಯೆಗಳು, server issues, location mismatch ಆಗುವಂಥದ್ದು, ದತ್ತಾಂಶಗಳ ಅಲಭ್ಯತೆ, ಇವೆಲ್ಲ ಇದ್ದಾಗ ಯಾವುದೇ ಕಡೆ ಸೂಚನೆಗಳಿಗೆ ಯಾವುದೇ I think ಆದೇಶಗಳಾಕಿದ್ರು ಕೂಡ ಪ್ರಾಬ್ಲಮ್ ಅದು ಇತ್ಯರ್ಥ ಆಗಲ್ಲ. ಅದು ಅದು ಹಂಗೆ ಇದು ಬಿಡುತ್ತೆ, ಅದು ಇನ್ನೂ ಡಿಲೇ ಆಗ್ಬಿಡುತ್ತೆ. ಯಾಕೆಂದ್ರೆ ಸರ್ವರ್ ಇಶ್ಯೂಸ್ ಅಂತಕ್ಕಂಥದ್ದು it's belongs to software, ಅದು ಸ ಒಂದು ಎಲೆಕ್ಟ್ರಾನಿಕ್ಗೆ ಸಂಬಂಧಪಟ್ಟಂತ ಒಂದು ಇದು ಅದು ಅಲ್ವಾ. ಹಾಗಾಗಿ ಅದನ್ನ ಯಾರು ಡಿಸೈನ್ ಮಾಡಿರ್ತಾರೋ, ಡೆವಲಪ್ ಮಾಡಿರ್ತಾರೋ ಅವರಿಗೆ ಸಂಬಂಧಪಟ್ಟಿದ್ದು ಅದು ಅವರು ಸಾಲ್ವ್ ಮಾಡಬೇಕಾಗತ್ತೆ. ಹಾಗಾಗಿ ಅದು ಮಾಡಲಿಲ್ಲ ಅಂದ್ರೆ ಅದು ಇನ್ನೂ ಡಿಲೇ ಆಗ್ತಾ ಹೋಗ್ತಾ ಇರ್ತದೆ. ನೋಡಿ, ಇಲ್ಲಿ ಬಂದಿರುವಂಥದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಜಾತಿ ಗಣತಿ ತಿರುಗಿಸಿರತಕ್ಕಂಥ ಒಟ್ಟು ಮನೆಗಳಲ್ಲಿ, ಗುರುತಿಸಿರುವ ಒಟ್ಟು ಮನೆಗಳಲ್ಲಿ ಪ್ರತಿದಿನ ಶೇಕಡ ಹತ್ತರಷ್ಟು ಗುರಿ ಸಾಧಿಸಬೇಕು. ತನ್ಮೂಲಕ ನಿಗದಿತ ಅಕ್ಟೋಬರ್ ಏಳರ ಒಳಗಾಗಿ ಸಮೀಕ್ಷೆ ಪೂರ್ಣಗೊಳಿಸಬೇಕು. ಅವಧಿ ವಿಸ್ತರಣೆ ಮಾಡುವುದಿಲ್ಲ. ಗೈರಾಗುವ ಅಥವಾ ನಿರ್ಲಕ್ಷ್ಯ ತೋರುವ ಅಧಿಕಾರಿ ಸಿಬ್ಬಂದಿ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಟ್ಟುನಿಟ್ಟಾಗಿ ಹೇಳಿದ್ದಾರೆ. ಎಲ್ಲರೂ ಮಾಡ್ತಾ ಇದ್ದಾರೆ, ಯಾರು ಮಾಡದೇ ಇಲ್ಲ. ಬಟ್ ಈ ತಲೆದೋರ್ತಕ್ಕಂಥ ಸಮಸ್ಯೆಗಳಿಂದ ಪಾಪ ಅವರು ಮಾಹಿತಿಗಳನ್ನ ಕಲೆ ಹಾಕ್ತಾ ಇಲ್ಲ. ಅವಾಗ ಏನಾಗುತ್ತೆ, ಟೆನ್ ಪರ್ಸೆಂಟು ಗುರಿಯನ್ನ ಒಂದು ದಿನಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗಲ್ಲ, ಕಷ್ಟ ಆಗೇ ಆಗುತ್ತೆ. ಆಮೇಲೆ ಈಗ ನಾಡಹಬ್ಬ ದಸರಾ ಆರಂಭ ಆಗಿರೋದ್ರ ಹಿನ್ನೆಲೆಯಲ್ಲಿ ಈ ಮೂಮೆಂಟ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಮನೆಯಲ್ಲಿ ಇರುವುದು ಬಹುತೇಕ ಡೌಟೇ ಈಗ. ಅಂದರೆ ಯಾರು ಎಲ್ಲೋಗಿದ್ರೆ ಏನು ಕತೆ, ಅಂಕಿಅಂಶಗಳ ಲಭ್ಯತೆ ಸಿಗಲ್ಲ. ಈಗ ತುಂಬ ಚೆನ್ನಾಗಿದ್ರ ಬಗ್ಗೆ ಅವೇರ್ನೆಸ್ ಇರೋರು ಭಾಳ ಪೇಷನ್ಸಿಂದ ಸಮಾಧಾನವಾಗಿ ಹೇಳ್ತಾರೆ, ಕೇಳ್ತಕ್ಕಂಥ ಮಾಹಿತಿಗಳಿಗೆ ಇನ್ಫಾರ್ಮೇಷನ್ಸ್ ಕೊಡ್ತಾ ಹಿಂಗಿದೆ ಹಿಂಗಿದೆ ತಗೊಳ್ಳಿ ಅಂತ ಅಂದ್ಬಿಟ್ಟು. ಕೆಲವರಿಗೆ ಗೊತ್ತಿರಲ್ಲ, ಅವೇರ್ನೆಸ್ ಇರಲ್ಲ, ಟೀಚರ್ಸ್ನೇ ಬೇರೆ ಥರ ಅನ್ಕೋತಾರೆ, ಅವರಿಗೆ ಸಿಗ್ಬೇಕಾಗಿರ್ತಕ್ಕಂಥ ರೆಸ್ಪೆಕ್ಟ್ ಕೆಲವೊಂದು ಕಡೆ ಸಿಗೋದಿಲ್ಲ, ಬೇರೆ ರೀತಿಯಲ್ಲಿ ನೋಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇವೆಲ್ಲ ಸಮಸ್ಯೆಗಳಾಗುತ್ತೆ. ಸಿದ್ದು ಸಭೆ ದಿನವೇ ಗಣತಿಗೆ ಭಾರಿ ವೇಗ ಅಂತ ಒಂದು ಇನ್ಫಾರ್ಮೇಶನ್ ಇದೆ ಇಲ್ಲಿ. ಅಂದ್ರೆ ಏನಂದ್ರೆ ಅವರು ಇದಕ್ಕೆ ಸಂಬಂಧಪಟ್ಟಾಗೆ ಸಭೆಯನ್ನ ಮಾಡಿದ್ರು ಅವರು. ಸೊ ಎಷ್ಟು ಅಚೀವ್ ಆಗಿದೆ ಇದುವರೆಗೂ, ಏನಾಗ್ತಾ ಇದೆ ಪ್ರಾಬ್ಲಮ್ಸು, ಯಾಕೆ ಟೆನ್ ಪರ್ಸೆಂಟ್ ಮಾಡ್ತಾ ಇಲ್ಲ ಪರ್ ಡೇಗೆ, ಇವೆಲ್ಲವನ್ನ ಕೂಲಂಕುಷವಾಗಿ ಕೇಳಲಿಕ್ಕೆ ಸಭೆಯನ್ನ ಮಾಡಿದ್ರು. ಹಾಗಾಗಿ ನೋಡಿ ಇಲ್ಲಿದೆ ಇದು. ಸೊ ರಾಜ್ಯದಲ್ಲಿ ಗುರುವಾರದವರೆಗೆ ಒನ್ ಪಾಯಿಂಟ್ ಏಟ್ ಟು ಲಕ್ಷ, ಅಂದ್ರೆ ಸುಮಾರು ಒಂದು ಮುಕ್ಕಾಲು ಅಂತ ಅನ್ಕೊಳ್ಳಿ, ಲಕ್ಷ ಮನೆಗಳ ಸಮೀಕ್ಷೆಯಷ್ಟೇ ಪೂರ್ಣಗೊಂಡಿತ್ತು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಭೆ ನಡೆಸಿದಂಥ ಶುಕ್ರವಾರ ಒಂದೇ ದಿನ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತಾರು ಮನೆಗಳ ಸಮೀಕ್ಷೆ ಕಾರ್ಯ ನಡೆದಿದೆ. ಈ ಮೂಲಕ ಐದು ದಿನಗಳಲ್ಲಿ ಒಟ್ಟು ನಾಲ್ಕು ಲಕ್ಷದ ಮೂವತ್ತಾರು ಸಾವಿರದ ಒಂಬೈನೂರ ತೊಂಬತ್ತಾರು ಮನೆಗಳ ಸಮೀಕ್ಷೆ ಕಾರ್ಯ ಪೂರ್ಣಗೊಂಡಂತಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಖಡಕ್ಕಾಗಿ ಒಂದು ಸೂಚನೆಯನ್ನು ಕೊಟ್ಟಿದ್ರು, ಮಾಡಲೇಬೇಕು ಅಂತ. ಪಾಪ ಕೆಲವರೆಲ್ಲ ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಿರ್ಬೋದು. ಕೆಲವು ಕಡೆ ಎಲ್ಲ ಆಪ್ ಸಪೋರ್ಟ್ ಮಾಡುತ್ತೆ, ಬಹುತೇಕ ಕಡೆ ಎಲ್ಲ ಆಪ್ ಸಪೋರ್ಟ್ ಮಾಡಲ್ಲ. ಇವೆಲ್ಲ ಇಶ್ಯೂಸ್ ಇದೆ. ಆಪೇ ಡೌನ್ಲೋಡ್ ಮಾಡಿಕೊಳ್ಳೋದು ಮೂವತ್ತು ಸಾವಿರ ಸಿಬ್ಬಂದಿ ಇಲ್ಲಿ ಪ್ರಾಬ್ಲಮ್ ಇರೋದು. ಏನು ಆಪ್ನ ಡಿಸೈಡ್ ಮಾಡಿ ಕೊಟ್ಟಿದ್ದಾರೆ ಈಗ ಟೀಚರ್ಸು ಆ ಆಪ್ ಮುಖಾಂತರವಾಗಿ ದತ್ತಾಂಶವನ್ನು ಸಂಗ್ರಹಣೆ ಮಾಡಿ ಅಂತ. ಇನ್ನೂ ಕೂಡ ಸ್ಟಿಲ್ ಈವನ್ ಇಲ್ಲಿ ಬಂದಿರತಕ್ಕಂಥ ಇನ್ಫ ಇನ್ಫಾರ್ಮೇಷನ್ ನೋಡಿದ್ರೆ ಸುಮಾರು ಮೂವತ್ತು ಸಾವಿರ ಸಿಬ್ಬಂದಿಗಳು ಇನ್ನೂ ಅದು ಅಪ್ಲಿಕೇಶನ್ ಹಾಕೊಂಡಿಲ್ವಂತೆ ಅವರು ಆಪನ್ನು. ಹಿಂಗಾದ್ರೂ ಇಲ್ಲಿ ಗಣತಿಯಲ್ಲಿ ಕಾರ್ಯ ಮುಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಸೊ ಈಗಾಗಲೇ ನಾಲ್ಕು ದಿನ ಆಗ್ಬಿಟ್ಟಿದೆ ಜಾತಿ ಗಣತಿ ಆರಂಭವಾಗಿ. ಸಮೀಕ್ಷೆಗೆ ನಿಯೋಜನೆಗೊಂಡಿರುವಂತಹ ಸುಮಾರು ಮೂವತ್ತು ಸಾವಿರ ಗಣತಿದಾರರ ಸಿಬ್ಬಂದಿ ಸಮೀಕ್ಷೆ ಆಪ್ ಡೌನ್ಲೋಡ್ ಮಾಡ್ಕೊಂಡಿರಲಿಲ್ಲ. ಈ ಬಗ್ಗೆ ಮಾಹಿತಿ ಪಡೆದ ಸಿಎಂ ಸಿದ್ದರಾಮಯ್ಯನವರು ತೀವ್ರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಅವ್ರಿಗೆ ಕನ್ಸರ್ನ್ ಆಫೀಸರ್ಸ್ ಆಗಲಿ, ಅವರು ಯಾರು ಬರ್ತಾರೆ ತಹಸೀಲ್ದಾರು ಅಥವಾ ಮತ್ತೊಬ್ಬರು, ಅವ್ರಿಗೆ ಹೇಳಬೇಕಾಗುತ್ತೆ ಏನಾಗಿದೆ, ಏನು ಸಮಸ್ಯೆ, ಏನು ಹಾಕೊಂಡು ಯಾಕೆ ಆ್ಯಪನ್ನ ಯಾಕೆ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂತ. ಅಂದರೆ ಸೊ ನಾನು ಮೊನ್ನೆನೂ ಹೇಳಿದೆ ವಿಡಿಯೋ ಮಾಡಬೇಕಾದ್ರೆ, ಹಳೆ ವರ್ಷನ್ಸ್ ಸ್ಮಾರ್ಟ್ ಫೋನ್ಸ್ ಆಗಿಬಿಟ್ರೆ ಆ್ಯಪ್ ಸಪೋರ್ಟ್ ಮಾಡಲ್ಲ ಸಮ್ಟೈಮ್ಸು. ಇವಾಗೆಲ್ಲ ಫೋರ್ ಜಿ ಫೈವ್ ಜಿನ ಯೂಸ್ ಮಾಡ್ತಾ ಇರ್ತಾರೆ. ಡಿಪೆಂಡ್ ಅಪಾನ್ ಸ್ಮಾರ್ಟ್ ಸ್ಮಾರ್ಟ್ ಫೋನ್ಸು ನಿಮಗೆ ಅದು ಡೌನ್ಲೋಡ್ ಆಗುವಂಥದ್ದು ಅಪ್ಲಿಕೇಶನ್ಸ್ ಎಲ್ಲ ಎಲ್ಲ ಇಶ್ಯೂ. ಆಮೇಲೆ ಭಾಳ ಪ್ರಮುಖವಾಗಿ ಮೊಬೈಲ್ ಬಗ್ಗೆ ನಾಲೆಜ್ ಇರಬೇಕು, that is very important. Online activity ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಆದರೂ ಜ್ಞಾನ ಇದ್ದರೆ ಮೊಬೈಲಿನ ಯಾವ ಥರ ಬಳಕೆ ಮಾಡಬೇಕು, ಅದನ್ನು ಆಪ್ಷನ್ಸನ್ನ ಹೆಂಗೆ ಬ್ರೌಸ್ ಮಾಡಬೇಕು, ಅಪ್ಲೋಡ್ ಮಾಡೋದು ಹೆಂಗೆ. ಈವನ್ ಕೆಲವೊಂದು ಟೈಮಲ್ಲಿ ಟ್ರೈನಿಂಗನ್ನು ತಗೊಂಡ್ರು ಕೂಡ ಕೆಲವರಿಗೆ ಅಷ್ಟು ಕ್ಲಿಯರ್ ಕಟ್ ಆಗಿ ಅದು ಗೊತ್ತು ಗೊತ್ತಾಗೋದಿಲ್ಲ ಅದು. ಹಾಗಾಗಿ ಯಾರು ಗೊತ್ತಿರುತ್ತೆ ಅವ್ರ ಹತ್ರ ಕೂರಿಸ್ಕೊಂಡು ಅವರು ಪ್ರಾಕ್ಟಿಕಲಿ ಒಂದೆರಡು ಮೂರು ದಿನ ವರ್ಕ್ ಮಾಡಿದಾಗ್ಲೇ ಸೊ ವಾಲಂಟ್ರಿ ಆಗಿ ಅವರೇ ಸ್ವತಃ ಅವ್ರನ್ನ ಕೇಳ್ಕೊಂಡು ಅವಾಗ ಒಂದಿಷ್ಟು ಐಡಿಯಾಸು ಗೊತ್ತಾಗುತ್ತೆ. ಈಗ ಅಲ್ಲಿವರೆಗೂ ಭಾಳ ಕಷ್ಟ, ಒಬ್ಬರೇ ಮಾಡಬೇಕು ಅಂದರೆ ಅದು ಕಷ್ಟ ಆಗ್ಬೋದು. ಬಟ್ ಈ ಮೊಬೈಲ್ ವಿಚಾರದಲ್ಲಿ ಯಾರಿಗೆ ಒಂದು ನಾಲೆಡ್ಜ್ ಇರುತ್ತೆ, ಅವೇರ್ನೆಸ್ ಇರುತ್ತೆ, ಅವರು ಭಾಳ ಚೆನ್ನಾಗಿ ಮಾಹಿತಿಯನ್ನು ಕಲೆ ಹಾಕೊಂಡು ಬೇಗ ಬೇಗ ಅಪ್ಡೇಟ್ ಮಾಡ್ಕೋತಾರೆ ಅವರು. ಹಾಗಾಗಿ ಸೊ ಅಕ್ಟೋಬರ್ ಏಳನೇ ತಾರೀಕು ಒಳಗಡೆ ಅಂತ ಹೇಳಿದ್ದಾರೆ. ಇನ್ಯಾವ ಸಮಸ್ಯೆಗಳು ಉದ್ಭವ ಆಗುತ್ತೋ ಗೊತ್ತಿಲ್ಲ, ಈಗಲೇ ಇಷ್ಟು ಸಮಸ್ಯೆಗಳಿದೆ.
ಈಗ ಮಧ್ಯಾಹ್ನ ಬಂದಿರತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ನಾನು ಗ್ಯಾರಂಟಿ ನ್ಯೂಸಲ್ಲಿ ಅದನ್ನು ನೋಡ್ತಾ ಇದ್ದೀನಿ. ನಾನು ಇದಕ್ಕೆ ಸಂಬಂಧಪಟ್ಟನೆ ಸಭೆ ನಡೀತಾ ಇದೆ, ಏನಾದರೂ ಮುಂದೆ ಆಗ್ತಾರೋ ಏನೋ ಅಥವಾ ಸಮಸ್ಯೆಗಳ ನಿವಾರಣೆ ಮಾಡ್ತಾರೋ, ಇದಕ್ಕೆ ಸಂಬಂಧಪಟ್ಟಂತ ಚರ್ಚೆಗಳಾಗ್ತಾ ಇದೆ ಅಂತಕ್ಕಂಥದ್ದು ಅಲ್ಲಿ ಅಪ್ಡೇಟ್ಸ್ ಬರ್ತಾ ಇತ್ತು. ಸೊ ನೋಡೋಣ, ಇದು ಗೊತ್ತಾಗುತ್ತೆ ಈಗ ನಾಳೆ ಅಥವಾ ನಾಳಿದ್ರಲ್ಲಿ ಏನಾದರೂ ಇದ್ರ ಬಗ್ಗೆ ಕ್ರಮವನ್ನು ಕೈಗೊಂಡಿದ್ರೆ ಏನು ಮಾಡಬೇಕು, ಏನು ಮಾಡಬಾರ್ದು, ಅಥವಾ ದಸರಾದ ನಂತರದಲ್ಲಿ ಮಾಡಬೇಕಾ ಹೇಗೆ, ಇದೆಲ್ಲದರ ವಿಷಯಗಳು ಸೊ ನಾಳೆ ಗೊತ್ತಾಗುತ್ತೆ. ನೋಡೋಣ, ಅಲ್ಲಿ ಬಂದರೆ ನಮ್ಮ ವಾಹಿನಿಯಿಂದ ಹೇಳೋ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಈ ಮಾಹಿತಿಯನ್ನು ನೋಡಿದಂತ ನಿಮಗೆಲ್ಲ ಧನ್ಯವಾದ. Thank you so much.